ವಕ್ಕಲೇರಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಎಂ ಪಾಲಾಕ್ಷಗೌಡ ಹಾಗೂ ಉಪಾಧ್ಯಕ್ಷರಾಗಿ ರಮಾದೇವಿಯವರು ಅವಿರೋಧವಾಗಿ ಆಯ್ಕೆಯಾದರು. ಸಾಲಗಾರರ ಕ್ಷೇತ್ರದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಂ ಪಾಲಾಕ್ಷಗೌಡ ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಮಾದೇವಿ ಮಾತ್ರ ಅರ್ಜಿ ಸಲ್ಲಿಸಿರುವ ಕಾರಣ ಇವರಿಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಅಮಿತ್ ಘೋಷಣೆ ಮಾಡಿದ್ರು. ಈ ವೇಳೆ ನೂತನ ಅಧ್ಯಕ್ಷ ಎಂ ಪಾಲಾಕ್ಷಗೌಡ ಮಾತನಾಡಿ, ಎಲ್ಲ ನಿರ್ದೇಶಕರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದು ನನಗೆ ಸಂತೋಷವಾಗಿದೆ. ಈ ಹಿಂದೆಯೂ ನಾನೇ ಅಧ್ಯಕ್ಷನಾಗಿದ್ದೆ. ನಮ್ಮ ತಂದೆ ಮಾರ್ಕೊಂಡಪ್ಪರವರು ಈ ಕಟ್ಟಡಕ್ಕೆ ಅಡಿಪಾಯ ಹಾಕಿ ನಿರ್ಮಿಸಿದ್ರು. ನಂತರ ಬಂದ ಅಧ್ಯಕ್ಷರು ಸಹ ಉತ್ತಮ ಆಡಳಿತ ನಡೆಸಿದ್ದಾರೆ. ವಕ್ಕಲೇರಿ ಸೊಸೈಟಿಗಿಂತ ನರಸಾಪುರ ಸೊಸೈಟಿ ಚೆನ್ನಾಗಿದೆ ಎಂದು ಕೆಲವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಆದರೆ ಅವರು ಬಂದ ಬೈಲಾ ಬುಕ್ ತೆಗೆದು ನೋಡಬೇಕು. ನಾವು ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಮಾಡದೆ 35 ಲಕ್ಷ ಅನುದಾನ ತಂದು ರೈತ ಸಂಘದ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಿದ್ದೇವೆ. ನಮ್ಮ ಸೊಸೈಟಿಗೆ 3 ಬಾರಿ ಅವಾರ್ಡ್ ಬಂದಿದೆ. ಅವಾರ್ಡ್ಗಳನ್ನು ಯಾರೂ ಸುಮ್ಮನೆ ಕೊಡೋದಿಲ್ಲ ಎಂದರು. ಈ ವೇಳೆ ಉಪಾಧ್ಯಕ್ಷೆ ರಮಾದೇವಿ ಮಾತನಾಡಿ, ಮುಂದಿನ 5 ವರ್ಷಗಳ ಕಾಲ ನಾವು ಉತ್ತಮ ಆಡಳಿತ ನಡೆಸುತ್ತೇವೆ. ರೈತರಿಗೆ ಅನುಕೂಲವಾಗುವಂತಹ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ. ಮುಂದಿನ ದಿನಗಳಲ್ಲಿ ರೈತ ಭವನ ನಿರ್ಮಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಕೋಮುಲ್ ನಿರ್ದೇಶಕ ಚನುವನಹಳ್ಳಿ ನಾಗರಾಜ್ ಮಾತನಾಡಿ, ಸೊಸೈಟಿ ಶುರುವಾದಾಗಿನಿಂದಲೂ ಅತ್ಯುತ್ತಮವಾಗಿ ನಡೆಸಿಕೊಂಡು ಬಂದಿದ್ದಾರೆ. ರೈತರಿಗೆ ಅಗತ್ಯವಿರುವ ಉಪಕರಣಗಳನ್ನು ಕೊಡುವ ಕೆಲಸ ಮಾಡುತ್ತಾರೆ. ಮುಂದಿನ 5 ವರ್ಷಗಳ ಕಾಲ ಅತ್ಯುತ್ತಮವಾದ ಕೆಲಸಗಳನ್ನು ಮಾಡಲಿ. ಯಾವುದೇ ಚುನಾವಣೆ ನಡೆಸದೆ ಅವಿರೋಧವಾಗಿ ಆಯ್ಕೆಯಾಗಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಎಂ ಆನಂದಕುಮಾರ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ರೈತರಿಗೆ ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡಿಕೊಡುತ್ತೇವೆ. ನಮ್ಮ ಸೊಸೈಟಿಯಲ್ಲಿ ಯಾವುದೇ ರಾಜಕೀಯ ಮಾಡೋದಿಲ್ಲ. ರೈತರಿಗೆ ಅಗತ್ಯವಿರುವ ಕೆಲಸವನ್ನ ಶೀಘ್ರದಲ್ಲಿ ಮಾಡುತ್ತೇವೆ. ಸೊಸೈಟಿ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸುತ್ತೇವೆ ಎಂದರು. ಇದೇ ವೇಳೆ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ M Anand Kumar, N Murali, N Veeregowda, V Ramanna, M Srinivas Gowda, N Munikrishnappa, Bhuvaneshwari, Sushilamma, ಸಾಲಗಾರರಲ್ಲದ ಕ್ಷೇತ್ರದಿಂದ ಜೆಎಂ ನವೀನ್ ಕುಮಾರ್ ಅವರಿಗೆ ಚುನಾವಣಾಧಿಕಾರಿ ಅಮಿತ್ ಪ್ರಮಾಣ ಪತ್ರಗಳನ್ನು ವಿತರಿಸಿದರು. ವಡಗೂರು ರಾಮು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ್, ಸೊಸೈಟಿ ಸಿಇಒ ಮಂಜುನಾಥ್, ಅರಾಬಿಕೊತ್ನೂರು ನಂಜುಂಡೇಗೌಡ, ಮಾಜಿ ಉಪಾಧ್ಯಕ್ಷ ವಿಎಂಕೆ ಮಂಜುನಾಥ್, ಆರ್ ಚಂದ್ರೇಗೌಡ, ಡ್ರೈವರ್ ರಾಮು, ಗೋಪಾಲಯ್ಯ ಮುಂತಾದವರು ಹಾಜರಿದ್ದರು.
ಆಗಿತ್ತು. ಕೊನೆಯ ಪಕ್ಷದಲ್ಲಿ ಈಗ ನಾವು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಬೇಕಾದ್ರೆ ನಮ್ಮ ಏನಿದೆ ನಮ್ಮ ಪಾಲಾಕ್ಷ ಗೌಡರು ಮತ್ತು ರಾಮಕ್ಕನವ್ರನ್ನ ಆಯ್ಕೆ ಮಾಡಿದ್ವಿ. ಆಯ್ಕೆ ಮಾಡಿರೋದ್ರಿಂದ ಅವ್ರಿಗೆ ಅಧಿಕಾರ ಸಿಕ್ಕಿದೆ. ನೀವೆಲ್ಲ 5 ವರ್ಷ ಏನೋ ಅವರಿಗೆ ನಮ್ಮ ಎಲ್ಲ ನಿರ್ದೇಶಕರು ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ಮುಂದೆ ಆಗು ಹೋಗ್ಲಿಕ್ಕೆ ಅವ್ರು ಹೇಳ್ದಂಗೆ ಸುಮಾರು ಒಂದು ಗೋಡನ್ ಕಟ್ಟಬೇಕಂತ ಹೇಳಿದ್ರೆ ಆ ಗೋಡನ್ಗೆ ಅವ್ರೇನು ಮುಂದೆ ನಿಂತ್ಕೊಂಡು ಸರ್ಕಾರದಿಂದ ಆಗಬೇಕಾದಂಥ ಕೆಲಸ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಬಾಲಾಕೃಷ್ಣ ಕೇಳ್ಕೊಳ್ತೀನಿ. ಅದೇ ರೀತಿ ಏನಿವತ್ತು ನೀವು ಏನೇ ಕುಂದು ಕೊರತೆ ಬಂದ್ರೂ ಯಾವುದೇ ತಂಟೆ ತಗೊಂಡು 5 ವರ್ಷ ಈ ಭಾಗದ ಎಲ್ಲ ರೈತಾಪಿಗಳಿಗೆ ಒಳ್ಳೆಯ ಅಭಿವೃದ್ಧಿ ಮಾಡಿ ಇನ್ನು ಇವತ್ತೇನು ಕೋಲಾರ ತಾಲೂಕಿಗೆ ಎಲ್ಲ ಸೊಸೈಟಿಯಿಂದ ಇದು ಅತ್ಯುತ್ತಮವಾದಂಥ ಸೊಸೈಟಿ ಒಕ್ಕಲೇರಿ ಭಾಗದಂಥ ಹೆಸರಾಗಿದೆ. ಅದೇ ರೀತಿ ಇನ್ನೂ 5 ವರ್ಷ ಕಾಲ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಏನು ನಮ್ಮ ಪಾಲಾಕ್ಷರು ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ ನಿರ್ದೇಶಕರು ಕೇಳ್ಕೊಳ್ತಾ ನನಗೆ ನಾವು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಭಾಗದ ರೈತರಿಗೂ ಹಾಗೂ ನಿರ್ದೇಶಕರಿಗೂ, ನಮ್ಮ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ NDA ಮುಖಂಡರುಗಳಿಗೂ, ನಮ್ಮ ಮುಖ್ಯವಾಗಿ ನಮ್ಮ ರಾಜ್ಯದ ಏನು ಇವತ್ತು ನಿಖಿಲ್ ಅಣ್ಣ, ಯುವ ಘಟಕದ ನಿಖಿಲ್ ಅಣ್ಣ ಅವರಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ಈ ಭಾಗದಲ್ಲಿ ಅವರಿಗೆ ಕಾಲಾವಕಾಶ ಮಾಡಿ ಇವತ್ತು ನನಗೂ ಒಂದು ಅಧಿಕಾರ ಕೊಡಿಸಿದ್ದಾರೆ. ಇವತ್ತೇನೊಂದು ಒಂದು ಕೋಮಲ್ ಡೈರೆಕ್ಟ್ ನಿರ್ದೇಶಕ ಆದಮೇಲೆ ನಾನು ಅದೇ ರೀತಿ ಏನಿವತ್ತು 7 ತಿಂಗಳಲ್ಲಿ ನಾನು ಮಾಡಬೇಕಾದಂಥ ಕೆಲಸಗಳು ಸುಮಾರು ಕೆಲಸ ಮಾಡಿದ್ದೀನಿ. ಎಲ್ಲರಿಗೂ ಗೊತ್ತಿದೆ. ನಮ್ಮ ಏನು ಈ ಭಾಗದ ಎಲ್ಲ ನಮ್ಮ ಏನು ಸೆಕ್ರೆಟರಿ ಆಗಿರ್ಬೋದು ಹಾಗೂ ಅಧ್ಯಕ್ಷರಾಗಿರ್ಬೋದು ಏನೇನು ಕೆಲಸ ಮಾಡಿ ಅಂತ ಅವ್ರಿಗೆಲ್ಲ ಅರಿವಾಗಿದೆ. ಇದೇ ರೀತಿ ನಾನು ಕೂಡ ಇವ್ರ ಜೊತೆ ಸೇರಿಕೊಂಡು ನಮ್ಮ ಭಾಗದ ಎಲ್ಲ ರೈತಾಪಿ ಬಾಂಧವರಿಗೆ ಏನು ಕೆಲಸ ಆಗಬೇಕು ಜೊತೆ ಸೇರ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ವಕ್ಕಲೇರಿ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಚುನಾವಣೆ ಇವತ್ತಿತ್ತು. ಹಾಗಾಗಿ ಇವತ್ತು ಎಲ್ಲ ನನ್ನ ನೆಚ್ಚಿನ ನಿರ್ದೇಶಕರು ಇವತ್ತು ಈ ಒಂದು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಬಹಳ ಸಂತೋಷದ ಸಮಯ ಇವತ್ತು. ಏನು ಹಿಂದಿನ 5 ವರ್ಷಗಳ ಕಾಲ ನಾನೇ ಒಂದು ಅಧ್ಯಕ್ಷ ಸ್ಥಾನದಲ್ಲಿದ್ದೆ. ಇದೇ ರೀತಿಯಾಗಿ ಇಂದಿನಿಂದ ನಮ್ಮ ತಂದೆಯ ಆದಂಥ ಮಾರ್ಕಂಡಪ್ಪನವರು ಇವತ್ತು ಈ ಸೊಸೈಟಿನ ಅಡಿಪಾಯ ಹಾಕಿ ಈ ಒಂದು ಕಟ್ಟಡನ ನಿರ್ಮಿಸಿದರು. ಅದೇ ರೀತಿಯಾಗಿ ಇನ್ನು ಮತ್ತೆ ಉಳಿದಂಥ ಅಧ್ಯಕ್ಷರು ಬಂದರು, ಅವರು ನಡ್ಸ್ಕೊಂಡು ಬಂದಿದ್ದಾರೆ ಚೆನ್ನಾಗಿ. ತದನಂತರ ಹಿಂದಿನ 5 ವರ್ಷದಲ್ಲಿ ಮತ್ತೆ ನನ್ನನ್ನು ಆಯ್ಕೆ ಮಾಡಿ ಅಧ್ಯಕ್ಷರಾಗಿ ಮಾಡಿದರು. ಆಗ ಈ ಒಂದು ಕಟ್ಟಡವನ್ನು ಕಟ್ಟಬೇಕಂತ ನಮ್ಮ CEO ಆದಂಥ ಮಂಜಣ್ಣ ಅವರು ಪ್ರಸ್ತಾಪ ಮಾಡಿದರು ಮೀಟಿಂಗಲ್ಲಿ. ಅದೇ ರೀತಿಯಾಗಿ GBM ಅಲ್ಲಿ ಎಲ್ಲ ನನ್ನ ಸದಸ್ಯರುಗಳು, ರೈತ ಬಾಂಧವರು, ನಾನು ಅವತ್ತೇ ಮಾತು ಕೊಟ್ಟೆ, ಈ ಒಂದು ಸುಸಜ್ಜಿತವಾದ ಒಂದು ರೈತ ಭವನನ್ನ ನಾನು ಮಾಡ್ಕೊಳ್ಳೋ ಜವಾಬ್ದಾರಿ ಹೊತ್ಕೊಳ್ತಾ ಇದ್ದೀನಿ, ತಮ್ಮೆಲ್ಲರ ಸಹಕಾರ ಬೇಕಂತ ಎಲ್ಲರಲ್ಲೂ ನಾನು ಕೇಳ್ಕೊಂಡಾಗ ಅವತ್ತಿನ ದಿನ ಎಲ್ಲ ನನ್ನ ನಿರ್ದೇಶಕರು ಎಲ್ಲ ನನ್ನ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು 35 ಲಕ್ಷ ನಾವು ಅನುದಾನವನ್ನು ತಂದು ಬರೀ ಈ ಒಂದು ಸಂಘದ ಕಟ್ಟಡ ನಿಧಿಯಿಂದ ಬರೀ ಒಂದು 10-15 ಲಕ್ಷ ನಾವು ತಗೊಂಡು ಈ ಒಂದು ಸುಸಜ್ಜಿತವಾದ ರೈತ ಭವನವನ್ನು ನಿರ್ಮಾಣ ಮಾಡಿದ್ವಿ. ಈಗ ನೋಡ್ತಾ ಇದ್ದೀವಿ, ತಾವು ಪತ್ರಿಕಾ ಮಾಧ್ಯಮದ ಮಿತ್ರರು ನೋಡ್ತಾ ಇದ್ದೀವಿ ಯಾವ ಥರ ಇದೆ ಒಂದು ಒಕ್ಕಲಿಗ ಸೊಸೈಟಿ, ಯಾವ ಥರ ರೈತ ಭವನ ಇದೆ, ತಮ್ಮೆಲ್ಲರೂ ಕಣ್ಮುಂದೆ ಕಾಣಿಸ್ತಾ ಇದೆ. ಇವತ್ತು ಎಲ್ಲರೂ ಹೇಳ್ತಾರೆ ವಕ್ಕಲೇರಿ ಸೊಸೈಟಿಗಿಂತ ಬೇರೆ ಸೊಸೈಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಮೊನ್ನೆ ತಾವು ನಮಗೂ ಗೊತ್ತಿರ್ತದೆ ಈ ಮಧ್ಯೆ ಮಾತಾಡಿರೋದು. ಈಗ ಇನ್ನೂ ಸಹ ಬಂದು ಚೇರ್ ಮೇಲೆ ಕೂತಿಲ್ಲ ಸದಸ್ಯರು. ಇವತ್ತು ಒಕ್ಲೇರಿಗಿಂತ ನರಸಾಪುರ ಸೊಸೈಟಿ ಚೆನ್ನಾಗಿದೆ, ಇಲ್ಲಿ ಬಂದು ಬೈಲ ತೆಗೆದು ನೋಡ್ಬೇಕು, ಯಾರೇ ಆಗಲಿ ಬೈಲ ಬುಕ್ಕು ತೆಗೆದು ನೋಡಿದರೆ ಅದು ಗೊತ್ತಾಗುತ್ತೆ ಏನಾಗಿದೆ ಇಲ್ಲಿ ಅಂತ. ಏನಿಲ್ದೇ ಮಾತಾಡ್ತಾರೆ. ಇವತ್ತು ಏನು ಮಾಡಿದೀವಿ ಇಲ್ಲಿ? ಇವತ್ತು ನಾವು ಯಾವುದೇ ಒಂದು ಸಾಲ ಮಾಡಿಲ್ಲ. 35 ಲಕ್ಷ ಇವತ್ತು ದಾನಿಗಳಿಂದ ತಂದು ನಮ್ಮ ಸಂಘದ ಕಟ್ಟಡ ನಿಧಿಯಿಂದ ಬರೀ 15 ಲಕ್ಷ ನಾವು ತಗೊಂಡು ಇವತ್ತು ಈ ಕಟ್ಟಡ ನಿರ್ಮಾಣ ಮಾಡಿದ್ವಿ. ನಾವು ಯಾವುದೇ ಸಾಲ ತಗೊಂಡಿಲ್ಲ, DCC ಬ್ಯಾಂಕಲ್ಲಿ ಸಾಲ ತಗೊಂಡಿಲ್ಲ, ಇನ್ನೊಂದು ಬ್ಯಾಂಕಲ್ಲಿ ಸಾಲ ತಗೊಂಡಿಲ್ಲ. ನಮ್ಮ ಒಂದು ಎಲ್ಲ ನಮ್ಮ ಸ್ನೇಹಿತರುಗಳು ಮತ್ತೆ ನಮ್ಮ ಎಲ್ಲ ಕಂಪ್ನಿಗಳವರು ಈ ಒಂದು ದುಡ್ಡು ಕೊಟ್ಟು 35 ಲಕ್ಷನ ಇವತ್ತು ದಾನವಾಗಿ ತಂದು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಇವತ್ತು 100 ಜನ ಮಾತಾಡ್ಕೊಡ್ತಾರೆ, ನಾವು ತಲೆ ಕೆಡಿಸ್ಕೊಳ್ಳೋಣ. ಇವತ್ತು ಏನು ನಮಗೆ ಮುಂದೆ ಹಿಂದಿನ ದಿನಗಳಿಂದ ಇವತ್ತಿಗೆ ನಮಗೆ ಒಳ್ಳೆಯ ಒಂದು ಅವಾರ್ಡ್ ಕೊಟ್ಟಿದ್ದಾರೆ, 3 ಅವಾರ್ಡ್ ಕೊಟ್ಟಿದ್ದಾರೆ. ಸೊಸೈಟಿ ಯಾವ ಥರ ನಡೀತಾ ಇದೆ, ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ ಅಂದರೆ ಅವಾರ್ಡ್ ಸುಮ್ಮನೆ ಕೊಡ್ತಾರ ಸರ್? ಅವಾರ್ಡ್ 3 ಸಾರಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ನಾವೆಲ್ಲರೂ ನಮ್ಮ ಹಿರಿಯರಾದಂಥ ಹಿರೇಗೌಡರು ಇದ್ದಾರೆ, ಎಲ್ಲ ನಮ್ಮ ನಿರ್ದೇಶಕರು ಮುಂದಿನ ದಿನಗಳಲ್ಲಿ 5 ವರ್ಷಗಳ ಕಾಲ ಇದೇ ರೀತಿಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ರೈತ ಸಲಕರಣೆಗಳನ್ನು ನಾವು ಒಂದು ಶಾಪ್ ತೆಗಿಬೇಕಂತಿದ್ದೀವಿ.
ಅದೇ ರೀತಿಯಾಗಿ ಇನ್ನೂ ಒಂದು ಗೋಡನ್ನ ನಾವು ಕಟ್ಟಬೇಕಂತ ಅಂದ್ಕೊಂಡಿದ್ದೀವಿ. ಆ ಭಗವಂತ ಎಲ್ಲ ನಮಗೆ ಎಲ್ಲ ಒಂದು ಸಹಕಾರ ಕೊಡ್ತಾನಂತ ಹೇಳ್ತಾ, ಈ ಒಂದು ನನಗೆ ಆಯ್ಕೆ ಮಾಡಿದಂಥ, ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಹಿರಿಯರಿಗೂ, ಸ್ನೇಹಿತರಿಗೂ, ಪತ್ರಿಕಾ ಮಾಧ್ಯಮ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.